दानं भोगो नाशस्तिस्रो गतयो भवन्ति वित्तस्य। यो न ददाति न भुङ्क्ते तस्य तृतीया गतिर्भवति।
ಹಣಕ್ಕೆ ಮೂರು ದಾರಿಗಳು ಯಾವುದು ಅಂದ್ರೆ, ದಾನ ಅಂದ್ರೆ ಇನ್ನೊಬ್ಬರಿಗೆ ಕೊಡುವುದು, ಭೋಗ ಅಂದ್ರೆ ಸ್ವಯಂ ಅನುಭವಿಸುವುದು. ಇದೆರಡು ಆಗ್ಲಿಲ್ಲ ಅಂದ್ರೆ ಆ ಹಣಕ್ಕೆ ತಾನೇ ಕಂಡುಕೊಳ್ಳುತ್ತೆ, ಅದು ನಾಶವಾಗುತ್ತೆ. ಹೀಗೆ ಹಣದ ಮೌಲ್ಯ ಹೆಚ್ಚಾಗೋದು ಮೊದಲನೇದಕ್ಕೆ ಹೆಚ್ಚು ಮೌಲ್ಯ, ಎರಡನೇದಕ್ಕೆ ಸ್ವಲ್ಪ ಮಧ್ಯಮ, ಅದು ಮೂರನೇದು ಅಧಮ. ಗೊತ್ತಾಗುತ್ತೆ ನಿಮಗೆ. ಯಾವಾಗಲೂ ದಾನವನ್ನ ಕೊಟ್ಟಿದ್ದು ಅದು ಅಕ್ಷಯವಾಗಿ ಅದು ನಮ್ಮನ್ನೇ ಬಂದು ಸೇರುತ್ತೆ ಅನ್ನೋದು ನಮ್ಮ ಸನಾತನ ಧರ್ಮ ಒಪ್ಕೊಂಡಿರುವಂತಹ ವಿಷಯ. ಅದು ಇಲ್ಲ ಹೋಗ್ಲಿ, ನಾನಾದ್ರೂ ಅದನ್ನ ಆನಂದವಾಗಿ ಜೀವನವಿಡೀ ನಾನು ಆನಂದವಾಗಿ ಆ ಹಣವನ್ನು ಅನುಭವಿಸಿದ್ದೇನೆ, ತೃಪ್ತಿಯಾಗಿದೆ ಅನ್ನುವ ಆ ಭಾವ ಆದ್ರೂ ಬರಬೇಕು. ಅಂದ್ರೆ ಆತ್ಮತೃಪ್ತಿ ಆದ್ರೂ ಆಗ್ಬೇಕು, ಇನ್ನೊಂದು ಆತ್ಮಕ್ಕಾದ್ರೂ ತೃಪ್ತಿ ಆಗ್ಬೇಕು. ಎರಡೂ ಆಗ್ಲಿಲ್ಲ ಅಂದ್ರೆ ಅದು ಕೊನೆಗೆ ಏನಾಗತ್ತೆ ಅನ್ನೋದು ಗೊತ್ತು. ಏನೋ ಒಂದು ಕನ್ನಡದಲ್ಲಿ ಒಂದು ಹಾಡಿದೆ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ ಅನ್ನುವ ಒಂದು ಮಾತು, ಒಳ್ಳೆಯ ಮಾತು. ಕೊಟ್ಟಿದ್ದು ಇನ್ನೊಬ್ರಿಗೆ ಕೊಟ್ಟಿದ್ದು ಅದು ನಮಗೆ ಬ್ಯಾಂಕ್ ಬ್ಯಾಲೆನ್ಸ್ ಆಗಿ ಬಡ್ಡಿ ಸಮೇತ ಹೆಚ್ಚೆಚ್ಚಾಗಿ ಬಂದೇ ಬರ್ತಾನೆ ಇರುತ್ತೆ. ಅದೇ ಬಚ್ಚಿಟ್ಟು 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 ನಾನೂ ತಿನ್ನದೆ ಇನ್ನೊಬ್ರಿಗೂ ಕೊಡದೆ ಇಟ್ರೆ ಅದು ಇನ್ನೊಬ್ರಿಗೂ ಆಗುತ್ತೆ. ಹಾಗೆ ನಾವು ಸುಮಾರು ಕಥೆ ಎಲ್ಲ ಕೇಳಿದೀವಿ, ಈಗಲೂ ಎಷ್ಟೋ ನಡೀತಾ ಇದೆ, ಎಷ್ಟೋ ಎಲ್ಲ ಆಗದಾಗ ಎಷ್ಟೆಷ್ಟೋ ಹಣಗಳು ಸಿಗುತ್ತೆ ಇತ್ಯಾದಿ ನಾವು ಕಂಡಿದ್ದೀವಿ. ಅವನಂತೂ ಅದನ್ನು ಅನುಭವಿಸ್ಲಿಲ್ಲ, ಯಾರು ಅನುಭವ. ಈ ವಿಷಯವನ್ನ ಹೇಳಕ್ಕೆ ಹೊರಟಿದ್ದಾರೆ ಈ ಸುಭಾಷಿತದಲ್ಲಿ. ಇದು ಮತ್ತೆ ಇನ್ನೊಂದು ಇದೆ ವಿಷಯ ಇದರಲ್ಲಿ, ಯಾವದನ್ನ ನಾವು ಎಷ್ಟು ಅನುಭವಿಸ್ಬೇಕು ಅಂತ ನಮ್ಮಲ್ಲಿ ಇರುತ್ತೋ ನಾವು ಅಷ್ಟೇ ಅನುಭವಿಸೋದಕ್ಕೆ ಸಾಧ್ಯ, ಅದಕ್ಕಿಂತ ಹೆಚ್ಚು ನಾವು ಅನುಭವಿಸೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನೇ ಎಲ್ಲ ಕುತ್ಕೊಂಡು ತಿಂತೀನಿ ಅನ್ನುವಂತಹ ಭಾವನೂ ಅದು ಸಹ ನಮ್ಮ ಕರ್ಮಕ್ಕೆ ಅನುಗುಣವಾಗಿ ಅದು ಆಗತ್ತೆ ಅಂತ ಹೇಳ್ಬಿಡಕ್ಕೆ ಆಗೋದಿಲ್ಲ. ಹೌದು, ಸ್ವಯಂ ಅನುಭವ ಅಂತ ನಾವು ಹೇಳಿದ್ರೂ ಸಹ ನಮ್ಮ ಕರ್ಮಕ್ಕೆ ಅನುಗುಣವಾಗಿ ನನಗೆ ಎಷ್ಟು ಊಟ ಮಾಡಕ್ ಸಾಧ್ಯವೋ ಅಷ್ಟೇ ಊಟ ಮಾಡಕ್ ಸಾಧ್ಯ ಹೊರತು, ಒಂದು ಮಾತಿದೆಯಲ್ಲ, ಸಮುದ್ರಕ್ಕೆ ಹೋದ್ರೂ ಸಹ ನಾವು ತಗೊಂಡು ಹೋಗಿರುವಂತಹ ಪಾತ್ರೆಯಲ್ಲಿ ಎಷ್ಟು ನೀರು ಹಿಡಿಸುತ್ತೋ ಅಷ್ಟೇ ನೀರನ್ನು ತರಕ್ಕಾಗತ್ತೆ ಹೊರತು, ಸಮುದ್ರದಲ್ಲಿರುವಂತಹ ನದಿ, ಸಮುದ್ರ ಬೇಡ ನದಿನೇ ಇಟ್ಕೊಂಡ್ರು ಸಹ ತರಕ್ಕೆ ಆಗೋದಿಲ್ಲ. ನಾವು ನಾವು ಮಾಡಿದಂತಹ ಪಡ್ಕೊಂಡು ಬಂದಿರೋದಕ್ಕೆ ಯೋಗ್ಯತೆಗೆ ಅನುಗುಣವಾಗಿಯೇ ಹಣದ ಖರ್ಚು ಅಥವಾ ಹಣವನ್ನು ಅನುಭವಿಸೋದು, ಇದು ಸಹ ಒಂದು ನಮ್ಮ ಧರ್ಮದಲ್ಲಿ ಹೇಳಿರುವ ವಿಷಯ.